Audio Jungle.
ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗದ ಮಾಜಿ ಅಧ್ಯಕ್ಷ ಎಂಆರ್ ವೆಂಕಟೇಶ್ ಮತ್ತು ಪುರಸಭಾ ಮಾಜಿ ಅಧ್ಯಕ್ಷೆ ತೀರ್ಥಕುಮಾರಿ ಇವರ ಸುಪುತ್ರಿ ರೇವತಿ ಪ್ರಿಯ ಜನ್ಮದಿನದ ಅಂಗವಾಗಿ ಯಾವುದೇ ಆಡಂಬರದ ದುಂದು ವೆಚ್ಚ ನಡೆಸದೆ ನೂರ ಹತ್ತು ಮಂದಿಯಿಂದ ಸ್ವಯಂ ಪ್ರೇರಿತರಾಗಿ ನೇತ್ರದಾನ ಶಿಬಿರ ಮಾಡುತ್ತಿರುವುದು ನಿಜಕ್ಕೂ ಸಮಾಜಮುಖಿಯಾಗಿದೆ ಎಂದು ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್ ಹೇಳಿದ್ದಾರೆ.
ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಎಂಆರ್ವಿ ಗೆಳೆಯರ ಬಳಗ ಮತ್ತು ಬೇಲೂರು ಲಯನ್ಸ್ ಸಂಸ್ಥೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮನುಷ್ಯ ತಾನು ಸತ್ತ ಮೇಲೂ ಬದುಕಲು ಹಲವು ಮಾರ್ಗಗಳಲ್ಲಿ ನೇತ್ರದಾನ ಮುಖ್ಯವಾಗಿದೆ. ಮರಣದ ನಂತರ ಬಳಿಕ ನೀಡಿದ ನಿಮ್ಮ ಕಣ್ಣುಗಳು ಅಪಘಾತದಿಂದ ದೃಷ್ಟಿ ಕಳೆದುಕೊಂಡ ಜನರಿಗೆ ಉಪಯೋಗವಾಗುವ ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚು ನಡೆಸಬೇಕಿದೆ. ಕಾರಣ, ಇತ್ತೀಚಿನ ದಿನದಲ್ಲಿ ರಕ್ತದ ಕೊರತೆ, ಕಿಡ್ನಿ, ಲಿವರ್ ಅಂಗಾಂಗಗಳ ಅವಶ್ಯಕ ಇರುವ ಹಿನ್ನೆಲೆಯಲ್ಲಿ ಇಂದಿನ ಕಾರ್ಯಕ್ರಮ ಅತ್ಯುತ್ತಮವಾಗಿದ್ದು, ನಾವು ಸಹ ಸ್ವಯಂ ಪ್ರೇರಿತರಾಗಿ ಇಂದು ನೇತ್ರದಾನ ಮಾಡುತ್ತಿದ್ದೇವೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಬೇಲೂರು ಲಯನ್ಸ್ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಚಂದ್ರಮೌಳಿ ಮಾತನಾಡಿ, ನೇತ್ರದಾನ ಹಲವು ದಾನಗಳಲ್ಲಿ ಪವಿತ್ರವಾದ ದಾನವಾಗಿದೆ. ಮರಣದ ಬಳಿಕ ನೀಡುವ ಕಣ್ಣುಗಳು ಇನ್ನೊಬ್ಬರ ಬಾಳಿಗೆ ಬೆಳಕು ನೀಡಲಿವೆ. ಇಂತಹ ಸಾರ್ಥಕತೆಯಲ್ಲಿ ತಾವುಗಳು ಕೂಡ ಭಾಗಿಯಾಗುವ ಮೂಲಕ ಮಣ್ಣು ಇಲ್ಲದೆ ಸುಟ್ಟು ಬೂದಿ ಆಗುವ ಬದಲು ದಾನ ಮಾಡಬೇಕಿದೆ. ಕಳೆದ ಬಾರಿ ಕೂಡ ಎಂಆರ್ವಿ ಗೆಳೆಯರ ಬಳಗ ಗೋಪಿನಾಥ್ ಜನ್ಮದಿನವನ್ನು ದುಂದುವೆಚ್ಚ ಮಾಡದೆ ನೂರಾರು ಜನರಿಂದ ರಕ್ತದಾನಕ್ಕೆ ಪ್ರೇರಣೆ ನೀಡಿದ್ದಾರೆ. ಡೆಂಗ್ಯೂ ಇನ್ನಿತರ ಕಾಯಿಲೆಗಳಿಂದ ಸದ್ಯ ರಕ್ತದ ಅವಶ್ಯವಿರುವ ಹಿನ್ನೆಲೆಯಲ್ಲಿ ರಕ್ತದಾನ, ಅಂಗಾಂಗಗಳ ದಾನಕ್ಕೆ ಜನರು ಮುಂದಾಗಬೇಕು ಎಂದು ಕರೆ ನೀಡಿದರು. ಸಮಾಜ ಸೇವಕಿ ರೇವತಿ ಪ್ರಿಯ ಕಾರ್ತಿಕ್ ಮಾತನಾಡಿ, ಪ್ರತಿ ವರ್ಷವೂ ಸಹ ನಮ್ಮ ಹುಟ್ಟುಹಬ್ಬವನ್ನು ಸಮಾಜಮುಖಿಯಾಗಿ ಆಚರಿಸಿಕೊಂಡು ಬರುತ್ತಿದ್ದು, ಕಳೆದ ವರ್ಷ ನೂರ ಅರವತ್ತಕ್ಕೂ ಹೆಚ್ಚು ಜನರು ರಕ್ತದಾನ ಮಾಡುವ ಮೂಲಕ ಆಚರಿಸಿದ್ದೆವು. ನೇತ್ರದಾನದ ಮಹತ್ವ ಸಾರಿದಂತಹ ನಮ್ಮೆಲ್ಲರ ಕಣ್ಮಣಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪ್ರೇರಣೆ ಹಾಗೂ ನಮ್ಮ ಮಾವನವರ ಸಾವಿನ ನಂತರ ಅವರ ಕಣ್ಣುಗಳನ್ನು ದಾನ ಮಾಡಿ ಇಬ್ಬರಿಗೆ ಪ್ರೇರಣಾದ ಹಿನ್ನೆಲೆಯಲ್ಲಿ ನಾನು ನನ್ನ ಕುಟುಂಬದವರು ಸೇರಿದಂತೆ ಇನ್ನು ಸ್ವಯಂ ಪ್ರೇರಿತರಾಗಿ ನೇತ್ರದಾನ ಮಾಡಿದ್ದೇವೆ. ನಾವು ಬದುಕಿದ್ದಾಗ ಏನು ಸಾಧನೆ ಮಾಡಿದ್ದೇವೆ ಎಂಬುದರ ಬದಲು ನಮ್ಮ ನಂತರ ನಮ್ಮ ಕಣ್ಣುಗಳು ಇತರರಿಗೆ ಬೆಳಕಾಗುತ್ತಿದೆ ಎಂಬುದು ಅರ್ಥ ಮಾಡಿಕೊಂಡಾಗ ನಮ್ಮ ಜನ್ಮ ಸಾರ್ಥಕವಾಗುತ್ತದೆ. ಆದ್ದರಿಂದ ದಯಮಾಡಿ ಯಾರೂ ಸಹ ತಮ್ಮ ಮರಣದ ನಂತರ ಕಣ್ಣುಗಳನ್ನು ಮಣ್ಣು ಪಾಲು ಮಾಡದೆ ಇತರರಿಗೆ ದೀಪವಾಗಲು ದೃಷ್ಟಿ ನೀಡಲು ಮುಂದಾಗುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನೇತ್ರದಾನದ ಮಹತ್ವದ ಬಗ್ಗೆ ಪುರಸಭಾ ಮಾಜಿ ಅಧ್ಯಕ್ಷ ಎಂಆರ್ ವೆಂಕಟೇಶ್ ಮತ್ತು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ನಿಶಾಂತ್ ಮಾತನಾಡಿದರು. ಪುರಸಭೆ ಮಾಜಿ ಅಧ್ಯಕ್ಷೆ ತೀರ್ಥಕುಮಾರಿ, ಉಪಾಧ್ಯಕ್ಷೆ ಉಷಾ ಸತೀಶ್, ಸದಸ್ಯರಾದ ಜಮೀಲುದ್ದೀನ್, ಅಕ್ರಂ ಪಾಷಾ, ರತ್ನ ಸತ್ಯನಾರಾಯಣ್, ಪುಟ್ಟಸ್ವಾಮಿ, ಕರವೇ ಅಧ್ಯಕ್ಷ ಚಂದ್ರಶೇಖರ್, ಮುಖಂಡರಾದ ಬಸವಪುರ ರವೀಶ್, ಯುವ ಘಟಕದ ಅಧ್ಯಕ್ಷ ಅಶೋಕ್, ಸೌಮ್ಯ ಗೋಪಿನಾಥ್, ಜಮೀಲ್ ತೌಫಿಕ್, ಸೌಮ್ಯ, ಎಂಪಿ ಪೂವಯ್ಯ, ಪ್ರಶಾಂತ್ ಶೆಟ್ಟಿ, ವೆಂಕಟೇಶ್, ಇಕ್ಬಾಲ್, ಮಹೇಶ್, ಯೋಗೀಶ್, ಸಾಹಿತಿ ಚಿನ್ನಹಳ್ಳಿ ಸ್ವಾಮಿ ಇನ್ನು ಮುಂತಾದವರು ಹಾಜರಿದ್ದರು. T V forty six Malenadu news, Belur.
ಬರೋದು ಕಮ್ಮಿ. ನೀವು ಸತ್ ಮೇಲೂ ವಾಟ್ಸಪ್ ನೋಡಿ ಆ, ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಇಷ್ಟೊಂದು ಜನ ಆ, ಪ್ರೀತಿಯಿಂದ ಇಲ್ಲಿ ಬಂದು ನನ್ನ ಬರ್ತಡೇ ಪ್ರಯುಕ್ತ ಆ, ಈ ಥರ ಒಂದು ಶಿಬಿರಕ್ಕೆ ಇಷ್ಟೊಂದು ಜನ ಬರ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವರು ಆ್ಯಕ್ಚುಲಿ ತುಂಬ ಸೋಷಿಯಲ್ ಕಾಸಸ್ ಮಾಡ್ತಾ ಇರ್ತಾರೆ. ಲಾಸ್ಟ್ ಇಯರ್ ಮೈಸೂರಲ್ಲಿ ಅವ್ರ ಬರ್ತ್ಡೇ ಟೈಮಲ್ಲಿ ಐನೂರ ಪ್ಲಸ್ ಜನಕ್ಕೆ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೆಸಿದ್ರು. ಸೊ ಈ ವರ್ಷ ನನ್ನ ಹುಟ್ಟೂರಾಗಿದ್ರಿಂದ ನಂಗೆ ಇಲ್ಲಿ ಮಾಡಬೇಕು ಅಂತ ಇಷ್ಟ ಇದ್ದಿದ್ರಿಂದ ಇಲ್ಲಿ ಬಂದು ಮಾಡಿದೆ.